ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಿನ್ನೆ ವ್ಲಾಗ್ನ ಮಿಸ್ ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ವಲ್ಪ ಜನ. ಹಾಗಾಗಿ ನಿನ್ನೆ ಮಿಸ್ ಆಯಿತು, ಸ್ವಲ್ಪ ನನಗೆ ಟೈಮ್ ಸಾಲಿಲ್ಲ ವೀಡಿಯೋನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಹಾಗಾಗಿ ಇವತ್ತು ವ್ಲಾಗ್ನ ನಾನು ಶುರು ಮಾಡಿದ್ದೀನಿ, ಅಂದರೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದೆಲ್ಲ ಇಷ್ಟೊಂದು ಗಿಡ ಎಲ್ಲ ಬೆಳ್ಕೊಬಿಟ್ಟಿತ್ತು. ಹಾಗಾಗಿ ನಾ ನಮ್ಮ ಮನೆಯವರು ಮತ್ತು ಅರವಿಂದು ಇಬ್ಬರು ಕ್ಲೀನ್ ಮಾಡ್ತೀವಂತ ಮಾಡ್ತಿದ್ದಾರೆ. ಹಾಗೆ ನಾನು ಒಂದು ಸ್ವಲ್ಪ ಕೆಲಸಗಳಿತ್ತು, ಅವೆಲ್ಲ ಮುಗಿಸಿ ಹಾಗೆ ಬಂದೆ. ಇವ್ರು ಕ್ಲೀನ್ ಮಾಡ್ತಾ ಇರೋದು ನೋಡ್ಬಿಟ್ಟು ಸ್ವಲ್ಪ ವೀಡಿಯೋ ಆದರೂ ಶುರು ಮಾಡೋಣ ವ್ಲಾಗ್ಗೆ ಅಂತಂದು ಹೇಳ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಸ್ವಲ್ಪ ನೆಲ ಎಲ್ಲ ಒಣಗಿಬಿಟ್ಟೈತೆ, ಹಾಗಾಗಿ ಕೆತ್ತಕ್ಕೆ ಚೆನ್ನಾಗಿರುತ್ತೆ, ಬುಡಕ್ಕೆ ಹತ್ತ ಹೋಗುತ್ತೆ ಅಂತಂದು ಹೇಳ್ಬಿಟ್ಟು ಆ ರೀತಿ ಈ ಚಲಿಕೆಯಲ್ಲಿ ಕೆತ್ತಾವ್ರೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಸೊ ಇದೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಸುಮಾರು ಅಂದರೆ ಒಂದು ಮೂರು ನಾಲ್ಕು ಅವರ್ ಆದರೂ ಬೇಕಾಗುತ್ತೆ ಟೈಮು. ಸೊ ಯಾಕಂದರೆ ಇದೆಲ್ಲ ಗಲೀಜಿರೋದೆಲ್ಲ ಈ ರೀತಿ ಕೆತ್ಬಿಟ್ಟು ಇದನ್ನೆಲ್ಲ ತಿಪ್ಪೆಗೆಲ್ಲ ಒತ್ತಾಕ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಮುಂಚೆ ಅಂದರೆ ನಾನು ವೀಡಿಯೋಸ್ ಮಾಡದೇ ಇರೋ ಮುಂಚೆ ಈ ರೀತಿ ಕೆಲಸಗಳೆಲ್ಲ ನಾನೇ ಮಾಡ್ತಾಯಿದ್ದೆ ಮನೆ ಹತ್ರ. ಇವಾಗಂದರೆ ನನಗೆ ಟೈಮ್ ಇರಲ್ಲ, ನಮ್ಮ ಮನೆಯವರು ನೋಡ್ತಾ ಇರ್ತಾರೆ, ಮಕ್ಕಳು ನೋಡ್ತಾ ಇರ್ತಾರೆ, ಹಾಗಾಗಿ ನಮ್ಮಮ್ಮ ಫುಲ್ ಬ್ಯುಸಿ ಅಂತಂದು ಹೇಳ್ಬಿಟ್ಟು ಸೊ ಈ ರೀತಿ ಕೆಲಸಗಳೆಲ್ಲ ಇವರೇ ಹೆಲ್ಪ್ ಮಾಡಿ ಕೊಡ್ತಾರೆ. ಮುಂಚೆ ಇದೆಲ್ಲ ನಮ್ಮ ಮನೆಯವ್ರು ಮಾಡ್ತಾನೆ ಇರಲಿಲ್ಲ ಹೇಳ್ರಿ ಮನೆಗಳ ಹತ್ರ. ಸೊ ನಾನೇ ಮಾಡ್ಕೊತಾ ಇದ್ದೆ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಹೂವಿನ ಗಿಡ ಅಂತೆ ತರಕಾರಿ ಗಿಡಗಳೆಲ್ಲ ಹಾಕ್ಕೊತಾ ಇದ್ದೆ. ಎಷ್ಟು ಚೆನ್ನಾಗಿ ಬಿಡ್ತಾ ಇತ್ತು, ತೋಟದ ಥರನೇ ಇತ್ತು ಮನೆ ಪಕ್ಕ. ನೋಡೋಕ್ಕೆ ಒಂಥರ ಖುಷಿ ಅನ್ಸೋದು. ಎಲ್ಲರೂ ಅಕ್ಕಪಕ್ಕದ ಮನೆಯವರೆಲ್ಲ ಅನ್ನೋರು, ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀಯ ನೀನು ಗಿಡಗಳು ಇದೆಲ್ಲನೂ ಅಂತಂದು. ಈಗ ಒಂದು ಗಿಡನೂ ಇಲ್ಲ ನೋಡೋದಕ್ಕೆ, ಆ ರೀತಿ ಆಗೋಗಿದೆ. ಯಾಕಂದರೆ ನೋಡ್ಕೊಳಕ್ಕೆ ನನಗೂ ಟೈಮ್ ಇಲ್ಲ. ಸೊ ಇವರು ನಮ್ಮ ಮನೆಯವರು ಅವರೆಲ್ಲ ಆ ರೀತಿ ಗಿಡ ಎಲ್ಲ ನೋಡ್ಕೊಳ್ಳೋ ಅಷ್ಟು ಇದಿಲ್ಲ ಅವ್ರಿಗೂ. ಸೊ ಹಂಗಾಗಿ ಬೇಡ, ಸುಮ್ಮನೆ ಕಾರ್ ಬೇರೆ ಇಲ್ಲೇ ನಿಲ್ಸ್ಕೊತೀವಲ್ಲ, ಇದೆಲ್ಲ ಕ್ಲೀನಾಗಿ ಇಟ್ಕೊಳ್ಳೋಣ. ಗಲೀಜಾಗಿದ್ದರೆ ಇಲಿಗಳು ಯಜ್ಞಗಳು ಸೇರ್ಕೊಬಿಡ್ತವೆ ಅಂತ ಅದೊಂದು ಸ್ವಲ್ಪ ಭಯ, ಕಾರು ವೈರುಗಳೆಲ್ಲ ಕಚ್ಚಾಕ್ಬಿಡ್ತಾವೆ ಆಮೇಲೆ ಅಂತಂದು. ಸರಿ ಅಂತ ಹೇಳ್ಬಿಟ್ಟು ಈ ಬಂಡೆಗಳಿದೆಯಲ್ಲ, ಸೊ ಇದೆಲ್ಲ ಸ್ವಲ್ಪ ಹೋಲೆಲ್ಲ ಇಲಿ ಯಜ್ಞಗಳು ಅದೆಲ್ಲ ಬಕ್ಕೆ ಇಕ್ಕಿರ್ತಾವಲ್ಲ, ಸೊ ಅದೆಲ್ಲ ಇದೆ ಹೋಲ್ಸ್ ಎಲ್ಲನೂ. ಹಾಗಾಗಿ ಆ ಕಡೆ ಹೋಗ್ಬೇಡ್ರಿ, ಬರೀ ಈ ಕಡೆನೇ ಕ್ಲೀನ್ ಮಾಡ್ರಿ ಅಂದೆ. ಯಾಕಂದರೆ ಅದೇ ಬಕ್ಕೆಗಳಲ್ಲಿ ಹಾವುಗಳು ಎಲ್ಲ ಸೇರ್ಕೊಂಡಿರ್ತವೆ, ಸುಮ್ಮನೆ ಏನಕ್ಕೆ ಸುಮ್ಮನೆ ಪ್ರಾಬ್ಲಮ್ನ ತಂದ್ಕೊಳ್ಳೋದು ಅಂತ ಅದನ್ನೆಲ್ಲ ಆ ಕಡೆನೇ ಬಿಟ್ಟು ಈ ಕಡೆ ಬೈಲಲ್ಲಿರೋದು ಮಾತ್ರ ಕ್ಲೀನ್ ಮಾಡ್ತಾ ಇದೀವಿ. ಇದಕ್ಕೆ ನಾವು ಪಾರಿವಾಳ ಗೂಡು ಇಲ್ಲಿ ಇಡಬೇಕು ಅಂತಂದು, ಅದು ಮನೆ ಮೇಲೆ ಕೂತ್ಕೊಂಡು ಫುಲ್ ಗಲೀಜು ಮಾಡ್ತಾವೆ, ಕೆಳಗಡೆ ಡೈಲಿ ತೊಳಿಬೇಕು ನಾನು. ಸೊ ಹಂಗಾಗಿ ಈಗ ಅದನ್ನು ಸ್ವಲ್ಪ ಶಿಫ್ಟ್ ಮಾಡೋಣ ಈ ಕಡೆ ಪಾರಿವಾಳನ ಅಂತಂದು ಹೇಳ್ಬಿಟ್ಟು ಎರಡೂ ಇದಾಗುತ್ತೆ ಅಂತಂದು ಇದನ್ನು ಕ್ಲೀನ್ ಮಾಡ್ತಾ ಇರೋದು. ಈಗ ಅದನ್ನೆಲ್ಲ ಕೆ ಚೆಕ್ಕಕ್ಕೆ ಅಂತಂದು ಹೇಳ್ಬಿಟ್ಟು ಇದು ಮಾನ್ವಿಕು ಲಾಸಿ ಎಲ್ಲ ತಂದು ಕೊಟ್ಟರು. ಈಗ ಅವ್ರೂ ಕೆಲಸ ಮಾಡಬೇಕು ಅಂತ ನೋಡ್ರಿ, ಅವ್ರೇನು ಕೆಲಸ ಮಾಡ್ತಾವ್ರೆ. ನಾವು ಮನೆಯಲ್ಲಿ ಹೆಂಗೆ ಏನು ಮಾಡ್ತೀವೋ ಮಕ್ಕಳು ಅದನ್ನೇ ಕಲಿತಾರೆ ಅಂತಾರಲ್ಲ, ಹಾಗೆ ನಾವೇನಾದರೂ ಈ ರೀತಿ ಕ್ಲೀನ್ ಮಾಡೋಕ್ಕೆ ಅಂತ ಏನಾದರೂ ಕೆಲಸ ಇಟ್ಕೊಂಡಾಗ ಅವರು ಆ ರೀತಿ ಬರ್ತಾರೆ. ನಾನು ಸುಮ್ಮನೆ ಇರ್ಲಾರ್ದೆ ಅದೇನೋ ಈ ಸುಮ್ಮನೆ ಇರ್ಲಾರ್ದೆ ಇರ್ಲಾರ್ದೆ ಇರುವೆ ಬಿಟ್ಕೊಂಡೆ ಅಂತಾರಲ್ಲ, ಆ ರೀತಿ ಸುಮ್ಮನೆ ನೋಡಿ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ನಮ್ಮ ಮನೆಯವ್ರನ್ನ ಏನು ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ದೀರಾ, ಚೆನ್ನಾಗಿದು ಇದು ಮಾಡು ಅದು ಮಾಡು ಅಂತಂದ್ರೆ, ಅದಕ್ಕೆ ನಮ್ಮ ಮನೆಯವರು ಯುಕ್ತಿ ಆದರೂ ಇರಬೇಕು, ಇಲ್ಲಾಂದರೆ ಶಕ್ತಿ ಆದರೂ ಇರಬೇಕು, ಎರಡು ಇಲ್ ಇಲ್ದಿದ ಮೇಲೆ ಸತ್ತೋಗ್ಬೇಕು ಅಂತಂದು ಹೇಳ್ತಾವ್ರೆ. ಓ ಅಂದರೆ ಈ ಕೆಲಸ ನಿನ್ನ ಕೈಲಿ ಆಗಲ್ಲ, ನಾನು ಮಾಡ್ತಾ ಇದ್ದೀನಿ ನೋಡು ಅಂತಂದು ಇಂಡೈರೆಕ್ಟಾಗಿ ಹೇಳ್ತಾ ಇದ್ರು ನಮ್ಮ ಮನೆಯವರು. ನನಗಲ್ಲಿ ಅರ್ಥ ಆಯಿತು.
ಏನಕ್ಕೆ ಅದು ಹಂಗೆ ಹೇಳ್ದೆ ಅಂತಂದರೆ, ಮತ್ತೆ ನಾನು ಈ ಕಾರಲ್ಲಿ ಹೋಗ್ತಾ ಏನಲ್ಲ ಅವಾಗ ಎಕ್ಸ್ಪ್ಲೇನ್ ಮಾಡ್ತಾವ್ರೆ. ಸೊ ನಿನ್ನ ಕೈಲಿ ಆಗಲ್ಲ ಆ ಥರ ಕೆಲಸ ಎಲ್ಲ ಮಾಡೋದು, ನಾನೇ ಮಾಡೋದು ಅಂತಂದು ಸ್ವಲ್ಪ ಹೀಯಾಳಿಸ್ಕೊಂಡು ಮಾತಾಡ್ತಾ ಇದ್ರು ನಮ್ಮ ಮನೆಯವರು. ನನ್ಗೆ ಅದ್ರಲ್ಲಿ ಆಗಲ್ಲ. ನಾವು ಇದು ಕುರ್ಜಿಗೆ ಕುಡ್ಮಳ್ ಕಟ್ಟಿಗೆ ಅಂತಾರಲ್ಲ, ಸೊ ಅದರಲ್ಲಿ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ ಮುಂಚೆ ಎಲ್ಲ. ಅದೆಲ್ಲ ಗಂಡು ಮಕ್ಳು ಮಾಡೋ ಕೆಲಸ ಅಂದರೆ, ಹಂಗಾದ್ರೆ ಗಂಡು ಮಕ್ಳು ಹೆಣ್ಮಕ್ಳು ಅಂತ ಬೇರೆ ಬೇರೆ ಅಂತಂದು ಹೇಳಿ ಅದನ್ನೇ ವಾದ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಗುಡಿಬಂಡಗೆ ಹೋಗ್ತಾ ಇದ್ವಿ. ನಮ್ಮೂರಿಂದ ಒಂದು ಸ್ವಲ್ಪ ದೂರದಲ್ಲೇ ಇದೆ. ಹಸುಗಳ ಸಂತೆ ಎಲ್ಲ ನಡೆಯುತ್ತೆ ಅಲ್ಲಿ. ಹಾಗಂತ ಹಸುಗಳು ತರಕ್ಕೆ ಹೋಗ್ತೀರಾ ಅಂತ ಅನ್ಕೊಂತಾ ಇರ್ಬೋದು, ಇಲ್ಲ, ಅಲ್ಲೊಂದು ವಿಡಿಯೋ ಶೂಟ್ ಇದೆ ನನಗೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರಿಲಿ ಹಂಗೆ ನಿಮಗೆ ಶೂಟ್ ಮಾಡಿ ತೋರಿಸ್ತಾ ಇದೀನಿ. ತುಂಬ ಚೆನ್ನಾಗಿತ್ತು ಆ ಕಡೆ ಎಲ್ಲನೂ. ಸೊ ಬಂದ್ವಿ ನೋಡ್ರಿ, ಇದು ಗುಡಿಬಂಡದಲ್ಲಿ ಹನುಮಾನ್ ಥಿಯೇಟರ್ ಪಕ್ಕನೇ. ಇದು ಫ್ರೆಂಡ್ಸ್ ಸಿಮೆಂಟ್ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಹಾಗಾಗಿ ಇಲ್ಲಿ ಸ್ವಲ್ಪ ವಿಡಿಯೋ ಶೂಟ್ ಮಾಡಿ ನಮಗೆ ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳಿದರು ಅವರು. ನಾನು ಸುಮಾರು ಅಂದರೆ ಒಂದು ವೀಕ್ ಒಂದು ಫಿಫ್ಟೀನ್ ಡೇಸ್ ಟೈಮೇ ತೊಗೊಂಡಿದ್ದೆ. ಸೊ ಸ್ವಲ್ಪ ಬ್ಯುಸಿ ಇದ್ದೀವಿ, ಹಬ್ಬಗಳೆಲ್ಲ ಇದ್ದಾವೆ ಅಂತಂದು. ಸರಿ ಅಂತ ಇವತ್ತು ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋದ್ವಿ. ನೋಡ್ತಾ ಇರ್ಬೋದು, ಇದೆಲ್ಲ ಫುಲ್ ರೆಡಿ ಆದಮೇಲೆ ವಾಲ್ ನಾನು ತೋರಿಸ್ತಾ ಇರುವಂಥದ್ದು. ಪೇಂಟ್ ಎಲ್ಲ ಮಾಡಿ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ. ಸೊ ತುಂಬ ಚೆನ್ನಾಗಿದೆ. ಈ ಥರ ಮನೆಗಳ ಹತ್ರ ಕಾಂಪೌಂಡ್ಗಾಗಿರ್ಬೋದು, ಇಲ್ಲ ದೊಡ್ಡ ದೊಡ್ಡ ಲೇಔಟ್ಗೆಲ್ಲ ಈ ರೀತಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಕಾಂಪೌಂಡ್ ವಾಲ್ ಅನ್ನೋದು. ಹಾಗಾಗಿ ಇಲ್ಲೇ ಇವರು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ಬರುತ್ತೆ, ಮತ್ತು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನಾವೀಗ ಇಟ್ಟಿಗೆ ಸಿಮೆಂಟಲ್ಲಿ ಕಟ್ಟಿರೋ ಗೋಡೆಗಳೇ ಸ್ಟ್ರಾಂಗು ಅಂತಂದು ಹೇಳ್ತಿರ್ತೀವಲ್ಲ, ಅದಕ್ಕಿಂತಲೂ ಚೆನ್ನಾಗಿರುತ್ತೆ, ಒಂದು ಕಡಿಮೆ ಬಜೆಟಲ್ಲೇ ಬರುತ್ತೆ. ಅದೇ ಇದು ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ವಾಲ್ಸು ಆ ರೀತಿ ವಾಲ್ಸು ಎಲ್ಲ ರೆಡಿ ಆಗುತ್ತೆ. ಮತ್ತು ಡ್ರಾಗನ್ ಫ್ರೂಟ್ ಫ್ರೂಟ್ಸ್ ಕಂಬಿಗಳಿರ್ತಾವಲ್ಲ ಕಂಬಗಳು, ಅದನ್ನು ರೆಡಿ ಮಾಡ್ತಾರೆ. ಮತ್ತು ಪಾರ್ಕಿಂಗ್ ಚೇರ್ಸ್ ಇರುತ್ತಲ್ಲ, ಅದು ಕಸ್ಟಮೈಸೇಷನ್ ನಾವು ಬೇಕು ಅಂದರೆ ಮಾಡಿಕೊಡ್ತಾರೆ ಆ ರೀತಿ. ಇಲ್ಲ ಇದೊಂದೇ ಡಿಸೈನ್ಸ್ ಎಲ್ಲ, ನಿಮ್ಗೆ ಯಾವುದಾದ್ರೂ ಡಿಸೈನ್ಸ್ ಇಷ್ಟ ಆಗಿದ್ರೆ ಆ ರೀತಿನೂ ಮಾಡಿಕೊಡ್ತಾರೆ. ಚೆನ್ನಾಗಿರುತ್ತೆ. ಇಲ್ಲಿ ನನಗೆ ಬಂದು ತುಂಬ ಇಷ್ಟ ಆಯಿತು ಮೇಯ್ನ್ ಇದೆಲ್ಲ ನೋಡ್ಬಿಟ್ಟು ಅವ್ರು ಮಾಡುವಂಥದ್ದು. ನೋಡಿ, ಎಲ್ಲನೂ ಸ್ವಲ್ಪ ಎಲ್ಲ ರೆಡಿ ಮಾಡಿ ಮಾಡಿ ಇಟ್ಟಿದ್ದಾರೆ. ಸೊ ಬೇಕಾದರೂ ರೆಡಿನೂ ತೊಗೊಂಡೋಗ್ಬೋದು, ಇಲ್ಲ ನಮ್ಗೆ ಅವಾಗಲೇ ಬೇಕು ಅಂತ ಮಾಡಿಸ್ಬಿಟ್ಟು ಒನ್ ವೀಕು ಒಂದು ಫಿಫ್ಟೀನ್ ಡೇಸಲ್ಲಿ ನಮಗೆ ರೆಡಿ ಮಾಡಿಸ್ಬಿಟ್ಟು ತೊಗೊಂಡೋಗೋದು, ಅದನ್ನು ತೊಗೊಂಡೋಗ್ಬೋದು. ಯಾಕಂದರೆ ಸ್ವಲ್ಪ ಜನ ರೆಡಿ ಆಗಿರುವಂಥದ್ದು ತೊಗೊಳಲ್ಲ, ಸೊ ರೆಡಿ ಮಾಡಿಸ್ಬಿಟ್ಟೆ ತೊಗೊತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೆಲ್ಲ ಡ್ರಾಗನ್ ಫ್ರೂಟ್ಗೆ ಆ ಕಂಬ ಮತ್ತು ಮೇಲ್ಗಡೆ ಅದು ಡಿಸೈನಾಗಿ ಮಾಡಿದಾರೆ ನೋಡ್ರಿ, ಅದೆಲ್ಲ ಇಡೋದು. ಸೊ ನಾನು ನೋಡಿಲ್ಲ ಯಾವತ್ತು ಡ್ರಾಗನ್ ಫ್ರೂಟ್ಸ್ಗೆ ಯಾವ ರೀತಿ ಇಟ್ಟಿರ್ತಾರೆ ಅಂತ, ಆದರೆ ಅವ್ರು ಹೇಳ್ತಾ ಇದ್ರು, ಅದಕ್ಕೋಸ್ಕರ ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇವೆಲ್ಲ ಈ ಕಂಬಗಳು ಅಂದರೆ ಫೋಲ್ಗೆಲ್ಲನೂ six M M rod use ಮಾಡಿರ್ತಾರಂತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ ಆ ರೀತಿ ಯೂಸ್ ಮಾಡೋದ್ರಿಂದ. ಇದೆಲ್ಲ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ನೀಟಾಗಿ ಇಟ್ಟಿದ್ದಾರೆ. ಆಗಲೇ ತುಂಬ ದಿನ ಆಗಿದೆ ಹೇಳ್ರಿ ಇದು ಮಾಡಿಬಿಟ್ಟು. ಸೊ ಅಂದರೆ ಈಗ ಮಾಡಿಟ್ಟಿರೋದು ಅಂಥದ್ದಲ್ಲ, ಅದು ಡ್ರೈ ಆಗೋಕ್ಕೆ ಅಂತಂದು ಟೈಮಿಂಗ್ಸ್ ಇರುತ್ತಲ್ಲ, ಆ ಟೈಮಲ್ಲಿ ಮಾಡಿಟ್ಟಿರೋವಂಥದ್ದು. ಇದೆಲ್ಲ ಟಾಯ್ಲೆಟ್ಸ್ ಇದು ರಿಂಗ್ಸ್ ಎಲ್ಲನೂ. ಸೊ ಇದನ್ನು ಸಿಗುತ್ತೆ ಇಲ್ಲಿ. ಇದು ನೋಡ್ತಾ ಇರ್ಬೋದು, ಎಲ್ಲ ಎಷ್ಟೊಂದೆಲ್ಲ ರೆಡಿ ಮಾಡಿ ಮಾಡಿ ಇಡ್ತಾವ್ರೆ. ಸೊ ಇದೆಲ್ಲ ಫ್ರೆಶ್ ಆಗಿ ಎಲ್ಲ ಮಾಡ್ತಾ ಇರೋವಂಥದ್ದು ನಿಮಗೆ ತೋರಿಸ್ತೀನಿ ಆಮೇಲೆ. ಸ್ವಲ್ಪ ಸ್ವಲ್ಪ ವೀಡಿಯೋನ ಕವರ್ ಮಾಡಿದ್ದೀವಿ. ಸೊ ಇನ್ಸ್ಟಾದಲ್ಲಿ ಕ್ಲಿಯರಾಗಿ ನಾನು ಎಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಹೇಳಿದ್ದೀನಿ, ಅಲ್ಲೂ ನೋಡ್ಬೋದು ನೀವು. ಸೊ ಇಲ್ಲೂ ನೋಡ್ಬೋದು.
ನೋಡಿ, ಎಷ್ಟೊಂದು ರಿಂಗ್ಸ್ ಎಲ್ಲನೂ ಇಟ್ಟಿದ್ದಾರೆ. ಅದೆಲ್ಲ ಡ್ರೈ ಆಗಲಿ ಅಂತಂದು ರೆಡಿ ಮಾಡಿ ಮಾಡಿ ಇಡ್ತಾವ್ರೆ. ಸೊ ಇಲ್ಲಿ ಬಂದ್ಬಿಟ್ಟು ನಮಗೆ ವೈಬ್ರೇಟರ್ ಅಂತೀವಲ್ಲ, ಸೊ ಆ ರೀತಿ ಆನ್ ಮಾಡಿಕೊಂಡು ಅದ್ರ ಮೇಲೆ ಇದೆಲ್ಲ ಅಂದರೆ ವಾಲ್ ಅದು ಇದಿರುತ್ತಲ್ಲ ಅದನ್ನು ಇಟ್ಬಿಟ್ಟು ಅದಕ್ಕೆ ಆಯಿಲ್ ಎಲ್ಲ ಹಚ್ಬಿಟ್ಟು ಅದರಲ್ಲಿ ಅವರು ರೆಡಿ ಮಾಡುವಂಥದ್ದು ನೋಡ್ತಾ ಇರ್ಬೋದು. ಇದೆಲ್ಲ ವಾಲ್ಗೆ ಹಾಕುವಂಥ ರಿಂಗ್ಸ್, ಅಂದರೆ ಕಬ್ಬಿಣದ ಇವು ಕಂಬಿಗಳೆಲ್ಲನೂ ಅದು ಹಾಕೋದ್ರಿಂದ ಫುಲ್ಲು ಸ್ಟ್ರಾಂಗ್ ಆಗಿರುತ್ತಂತೆ. ಸೊ ಅವರು ಹೇಳ್ತಾ ಇದ್ರು, ಹಾಗಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೋಡಿ, ಇದೆಲ್ಲ ಇದು ಜಲ್ಲಿ ಎಲ್ಲನೂ ಅದಕ್ಕೆಲ್ಲ ಬಳಸುವಂಥ ಐಟಮ್ ಇದೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ ರೆಡಿಯಾಗಿ. ಬಿಸಿಲಂತೂ ಹೆಂಗೆ ಹೊಡಿತಾ ಇತ್ತು ಅಂದರೆ ನಿಜವಾಗ್ಲೂ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ವೆಯ್ಟ್ ಮಾಡೋಕ್ಕಾಗಲಿಲ್ಲ, ನನಗೆ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ಅಷ್ಟೊಂದು ಬಿಸಿಲು ಹೊಡಿತಾ ಐತೆ. ಅದೇ ಬಿಸಿಲಲ್ಲಿ ಇಲ್ಲಿ ಕೆಲಸ ಮಾಡ್ತಾವ್ರಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಇದು ಮಾಡ್ತಾವ್ರೆ ಅಂದರೆ ಬಿಸಿಲು ಮಳೆ ಅಂದೇ ಕೆಲಸ ಮಾಡ್ತಾವ್ರೆ. ಸೊ ಅದೇ ಕಷ್ಟದ ಕೆಲಸಗಳಿವೆಲ್ಲನೂ. ಸೊ ಅಷ್ಟು ಈಸಿ ಅಲ್ಲ ಇವೆಲ್ಲನೂ. ನೋಡ್ತಾ ಇರ್ಬೋದು, ಹಿಂಗೆ ಉದ್ದುದ್ದ ಮೂರು ಕಂಬಿ ಹಾಕಿದ್ದಾರೆ ವಾಲ್ಗೆ, ಅಡ್ಡಡ್ಡ ಬಂದ್ಬಿಟ್ಟು ನಾಲ್ಕು ಹಾಕಿದ್ದಾರೆ. ಅದನ್ನು ಈಗೆಲ್ಲ ಕವರ್ ಮಾಡಿಬಿಟ್ಟು ವೈಬ್ರೇಟರ್ ಆನ್ ಮಾಡ್ಕೊಂಡಿರ್ತಾರೆ. ಸೊ ಅದು ಆ ರೀತಿ ಎಲ್ಲ ಲೆವೆಲ್ಲಾಗಿ ಮಾಡಿಕೊಂಡು ಸೊ ಇವರು ಮೇಲ್ಗಡೆ ಆ ರೀತಿ ಎಲ್ಲ ನೀಟಾಗಿ ಲೆವೆಲ್ ಮಾಡ್ತಾವ್ರೆ ನೋಡಿ. ಆ ರೀತಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟಲ್ಲಿ ಅವ್ರು ಹಾಕ್ತಾವ್ರೆ. ಸೊ ಹಿಂಗೆ ನಿಮ್ಗೇನಾದರೂ ಒಂದು ವೇಳೆ ಬೇಕಂದರೆ ಇಲ್ಲಿ ಆರಾಮಾಗಿ ವಿಸಿಟ್ ಮಾಡ್ಬೋದು. ಸೊ ಇವರ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನಾನು ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ನೀವು ನೋಡಿಕೊಂಡು ಅವ್ರಿಗೆ ಕಾಲ್ ಮಾಡಿ. ನಮ್ಮೂರು ಸುತ್ತಮುತ್ತ ಇರೋರು ಯಾರಾದರೂ ಬೇಕು ಅಂದರೆ ನಮ್ಮ ಸೈಡವರು ಆರಾಮಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಇವ್ರನ್ನ. ಸೊ ನೋಡಿ, ಅದು ಆ ರೀತಿ ಎಲ್ಲ ಲೆವೆಲ್ ಆಯಿತು. ಈಗ ಅದನ್ನು ತಗೊಂಡೋಗಿ ಅಲ್ಲಿ ಅದು ಟಾರ್ಪಲ್ ಹಾಕಿದ್ರಲ್ಲ ಅಲ್ಲಿ ಹಾಕ್ತಾರೆ. ಆಗಲೇ ಒಂದು ಹಾಕಿ ಬಂದಿದ್ದಾರೆ ನೋಡ್ರಿ. ಸೊ ಅದನ್ನು ಈಗ ಎತ್ತಾರೆ ನೋಡಿ ಮೇಲೆ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ನಾನು ವೀಡಿಯೋದಲ್ಲೇ ನೋಡಿದ್ದು, ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡಿ. ಹಾಂ ನೋಡಿ, ಫಿನಿಶಿಂಗ್ ಆದಮೇಲೆ ಈ ರೀತಿ ಇರುತ್ತೆ. ಇದು ಡ್ರೈ ಆಗಬೇಕು ಈಗ ಅಷ್ಟೇ. ಸೊ ಇದ್ರ ಕೆಲಸ ಮುಗೀತು. ಈ ರೀತಿ ಇರುತ್ತೆ ನೋಡಿ. ಬೇಕಾದರೆ ಇವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಕಡಿಮೆ ಬಜೆಟಲ್ಲೇ ನೀವು ಎಲ್ಲನೂ ವಾಲ್ಸ್ ಎಲ್ಲ ಇದು ಮಾಡ್ಕೋಬೋದು, ರೆಡಿ ಮಾಡಿಸ್ಕೋಬೋದು ಮನೆಗಳ ಹತ್ರ, ಇಲ್ಲ ಕಾಂಪೌಂಡ್ಗೆ, ಲೇಔಟ್ಗೆ ಈ ಥರ ಎಲ್ಲನೂ ಮಾಡ್ಕೋಬೋದು ನೋಡಿ. ಸೊ ಅದು ಒಂದಾದಮೇಲೆ ಒಂದು ಆ ರೀತಿ ತೊಗೊಳ್ಳೋದು, ರೆಡಿ ಮಾಡೋದು. ಸೊ ಈ ರೀತಿ ಕೆಲಸ ತುಂಬ ಕಷ್ಟ ಇರುತ್ತೆ, ಯಾವುದು ಅಷ್ಟು ಸುಲಭವಾಗಿ ಇದಾಗಲ್ಲ. ಸೊ ಈ ಈ ಹಾರ್ಡ್ ವರ್ಕು ತುಂಬ ಇದೆ ಇವರಿಂದೆ, ನೋಡ್ತಾ ಇರ್ಬೋದು. ಅದು ಒಂದಾದಮೇಲೆ ಒಂದು ಆ ರೀತಿ ರೆಡಿ ಮಾಡಬೇಕು ಡೇ ಫುಲ್ಲು ಅಂದರೆ ತುಂಬ ಕಷ್ಟದ ಕೆಲಸಗಳಿವೆಲ್ಲ. ಆಗಲೇ ಸ್ವಲ್ಪ ಜನ ಬಂದುಬಿಟ್ಟು ಅದನ್ನೆಲ್ಲ ವಿಚಾರಿಸ್ಕೊಂಡು ಏನು ಎತ್ತ ಎಷ್ಟೆಷ್ಟು ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ವಿಚಾರಿಸ್ಕೊಂಡು ಹೋಗ್ತಾಯಿದ್ರು ಜನ. ತುಂಬ ಜನನೇ ಬರ್ತಾಯಿದ್ರು, ನಾವಿದ್ದಾಗಲೇ ತುಂಬ ಜನ ಬಂದೋದ್ರು. ಸೊ ಎಲ್ಲ ಆರ್ಡ್ರ್ ಕೊಟ್ಟು ಹೋಗೋರು ಆರ್ಡ್ರ್ ಕೊಟ್ಟು ಹೋಗ್ತಾಯಿದ್ರು. ಹಾಗಾಗಿ ನಿಮಗೂ ಬೇಕಂದರೆ ಒಂದು ವೇಳೆ ಇವ್ರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ನಾನು ಆಮೇಲೆ ಅಡ್ರೆಸ್ ಅನ್ನೋದು ಹೇಳ್ತೀನಿ, ಸೊ ಎಲ್ಲಿ ಏನು ಅಂತಂದು. ಮತ್ತೆ ಇನ್ನೊಂದು ವಾಲು ರೆಡಿ ಮಾಡೋದಕ್ಕೆ ಅಂತಂದು ಹಾಕ್ತಾವ್ರೆ ನೋಡಿ. ಫಸ್ಟ್ ಗ್ರೀಸ್ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಮೆಜರ್ಮೆಂಟ್ಗೆ ಕಲಸಿರ್ತಾರಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ವೈಬ್ರೇಟ್ ರನ್ ಮಾಡಿ ಲೆವೆಲ್ ಮಾಡ್ಕೊಂಡು ಅದರ ಮೇಲೆ ಕಂಬಿಗಳಾಕಿ ಮತ್ತೆ ಅದು ಸಿಮೆಂಟ್ದೆಲ್ಲ ಹಾಕ್ತಾರೆ ನೋಡ್ರಿ. ಬಿಸಿಲಿಗೆ ನಾನು ಅದು ವೇಲ್ ಹೊತ್ಕೊಂಡೆ ನಿಂತ್ಕೊಬಿಟ್ಟಿದ್ದೀನಿ, ಅಷ್ಟೊಂದು ಬಿಸಿಲಿತ್ತು ನೋಡಿ. ಈ ಪ್ಲೇಸಲ್ಲಿ ರೆಡಿ ಮಾಡ್ತಾವ್ರೆ. ಇದು ಅಡ್ರೆಸ್ ಬಂದ್ಬಿಟ್ಟು ಹನುಮಾನ್ ಥಿಯೇಟರ್ ಪಕ್ಕ, ಇದು ಅಮರಾಪುರ ಮೇನ್ ರೋಡು ಗುಡಿಬಂಡದಲ್ಲಿ. ಸೊ ಅಡ್ರೆಸ್ ಇದೇನೆ ಮೇಯ್ನು. ಅದು ನೋಡ್ರಿ ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಅದು ಹನುಮಾನ್ ಥಿಯೇಟರ್. ಅದ್ರ ಪಕ್ಕನೇ ರೋಡ್ ಪಕ್ಕನೇ ಇದೆ, ಎಲ್ಲೂ ಹುಡುಕೋ ಅವಶ್ಯಕತೆನೇ ಇಲ್ಲ, ರೋಡ್ ಪಕ್ಕನೇ ಇದೆ. ಹಾಗಾಗಿ ಒಂದ್ಸಾರಿ ವಿಸಿಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ವಿಡಿಯೋ ಶೂಟ್ ಇತ್ತಲ್ಲ, ಸೊ ಅಲ್ಲಿ ಗುಡಿಬಂಡದಲ್ಲಿ ಸ್ವಲ್ಪ ವಿಡಿಯೋ ಶೂಟ್ ಮುಗಿಸ್ಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಸೊ ನೈಟ್ ಒಂದು ಹನ್ನೆರಡು ಒಂದು ಗಂಟೆ ಆಗುತ್ತೆ ನಾವು ಮಲಗೋ ಅಷ್ಟರಲ್ಲಿ. ಬಿಗ್ ಬಾಸ್ ಅದೆಲ್ಲ ನೋಡ್ತಾ ಇದ್ದೀವಲ್ಲ, ಈ ಮಧ್ಯೆ ಇನ್ನೊಂದು ಸ್ವಲ್ಪ ಲೇಟ್ ಆಗ್ತಾ ಇದೆ ಮಲಗೋದಲ್ಲಿ, ಅದಕ್ಕೋಸ್ಕರ ನಿದ್ದೆ ಜಾಸ್ತಿ ಎಳಿತಾ ಇರ್ತದೆ ಹಗಲೊತ್ತು. ಸ್ವಲ್ಪ ಹೊತ್ತು ಮಲ್ಕೊಂಡೆ, ಅಲ್ಲಿಗೆ ಹೋಗ್ಬಿಟ್ಟು ವಿಡಿಯೋ ಶೂಟ್ ಎಲ್ಲ ಮಾಡಿಸ್ಕೊಂಡು ಬಂದು. ಈಗ ಲಾಸ್ಟೇ ನೋಡಿ, ಸೊ ಲಾಲಿಪಾಪ್ ತಿಂತಾ ಇದ್ಲು, ನಾನೊಂದು ಮತ್ತು ಅರವಿಂದೊಂದು ತರಿಸ್ಕೊಂಡ್ವಿ. ಈಗ ಅರವಿಂದನು ಮತ್ತು ನಮ್ಮ ಮನೆಯವರು ಏನು ಕೆಲಸ ಮಾಡ್ತಾವ್ರೆ ಅಂತ ತೋರಿಸ್ತೀನಿ ನೋಡಿ. ಪಾರಿವಾಳ ಗೂಡು ರೆಡಿ ಮಾಡ್ತಾವ್ರೆ, ಅಂದರೆ ಮನೆ ಪಕ್ಕ ಇಡೋದಕ್ಕೆ. ಯಾಕಂದರೆ ಇಲ್ಲಿ ನಾವು ಗೂಡೆಲ್ಲ ಒಂದು ನಿಮಿಷ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡಿ. ಸೊ ಗೂಡೆಲ್ಲ ಇಲ್ಲಿತ್ತಲ್ಲ ಅವಾಗ, ಸೊ ಅದನ್ನು ಆ ಕಡೆ ಇಟ್ಟಿದ್ವಿ ನಾವು ಅಮ್ಮರ ಮನೆ ಹತ್ರ. ಅದಕ್ಕೆ ಇಲ್ಲೆಲ್ಲ ಗಲೀಜು ಮಾಡ್ತವೆ ನೋಡಿ, ಇಲ್ಲಿ ಕುತ್ಕೊಬಿಟ್ಟು ಇಲ್ಲಿ ಎಲ್ಲ ಬೆಳಿಗ್ಗೆ ಅಷ್ಟರಲ್ಲಿ ಇಲ್ಲೆಲ್ಲ ಗಲೀಜು ಮಾಡಿರುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ಅಲ್ಲಿಡ್ತಾವ್ರೀಗ. ಅದಕ್ಕೆ ಪಾಪ ಕತ್ಲಾದ್ರೂ ಕೆಲಸ ಮಾಡ್ತಾವ್ರೆ ನೋಡಿ, ಅಲ್ಲಿ ಕೆಲಸ ಮಾಡ್ತಾವ್ರೆ. ಸಿಂಬ ನೋಡ್ತಾ ಇರ್ಬೋದು, ಇಲ್ಲಿ ಮಲಗಿದಾನೆ, ಕಣ್ಣು ನೋಡ್ರಿ ಹೆಂಗೆ ಬಿಡ್ತಾವನೆ. ಅದಕ್ಕೆ ಪಾರಿವಾಳಗೆ ಅದು ಮನೆ ಗೂಡು ಥರ ಬೇಕಲ್ಲ, ಅದಕ್ಕೆ ಅದನ್ನು ರೆಡಿ ಮಾಡ್ತಾವ್ರೆ. ಎಲ್ಲರ ಬಾಯಲ್ಲಿ ಒಂದೊಂದು ಲಾಲಿಪಾಪ್. ಮಾನ್ವಿಕ ಕಡ್ ಮಾಡಿದೆ ನಾನು ಆವಾಗಲೇ ಖಾಲಿ ಮಾಡಿದೆ, ಜೋಬ್ನಾಗೈತೆ ನೋಡಿ. <laughs> ಲಾಲಿಪಾಪ್ಗಳು ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ ಬಾಯಲ್ಲಿ. ಹ್ಞೂ ಬೇಗ ಬೇಗ ಮುಗಿಸ್ರಿ. ಹ್ಞೂ ಇರಲಿ ಇರಲಿ. ಇದನ್ನೆಲ್ಲ ರೆಡಿ ಮಾಡಿ ಈಗ ಇಲ್ಲಿಡಬೇಕು ಅಂತಂದು ಇವಾಗ ಇಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ, ಅಲ್ಲಿಡಬೇಕು ಅಂತ. ಚೆನ್ನಾಗಿರುತ್ತೆ ಮಣ್ಣಲ್ಲಿರ್ದಂಗೆ ಕಲ್ಲು ಮೇಲಲ್ಲಿ ಕಾಳೆಲ್ಲ ಆ ಬಂಡೆಗಳ ಮೇಲೆ ಹಾಕ್ಬೋದು. ಅಲ್ಲೊಂದು ಮೂರು ಬಂಡೆ ಇದಾವಲ್ಲ ಅಲ್ಲಿ. ಸೊ ಕಾರ್ ಇಲ್ಲಿ ಬಿಟ್ಟಿದ್ದೀವಿ. ನಾಳೆ ಪಾವಗಡ ಹೋಗಬೇಕು, ಅದಕ್ಕೋಸ್ಕರ ಇನ್ನೂ ಏನು ಕವರ್ ಉತ್ಸಿಲ್ಲ. ಸೊ ಈಗ ನಾನು ಸ್ವಲ್ಪ ಪಾತ್ರೆಗಳಿದ್ದಾವೆ, ಅವನ್ನೆಲ್ಲ ತೊಳೆದ್ಬಿಟ್ಟು ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಮತ್ತು ವೀಡಿಯೋ ಅದು ಹೋಗಿದ್ವಲ್ಲ, ಸೊ ಪ್ರಮೋಷನ್ ವೀಡಿಯೋ ಅದೆಲ್ಲ ಎಡಿಟಿಂಗ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಟು, ಸೊ ಅವ್ರು ಹೇಳಿರುವಂಥ ಪಾಯಿಂಟ್ಸ್ ಎಲ್ಲ ಆ್ಯಡ್ ಮಾಡಬೇಕು ವೀಡಿಯೋದಲ್ಲಿ. ಹಾಗಾಗಿ ಸ್ವಲ್ಪ ವರ್ಕ್ ಜಾಸ್ತಿ ಇರುತ್ತೆ ಪ್ರಮೋಷನ್ ವೀಡಿಯೋ ಅಂದರೆ. ಸೊ ಅವರು ಅವರು ಓಕೆ ಅನ್ನೋವರೆಗೂ ನಾವು ಅದನ್ನು ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡ್ತಾನೆ ಇರಬೇಕು. ಅದು ತುಂಬ ರಿಸ್ಕು, ಸುಮ್ಮನೆ ಅಲ್ಲ. ಪ್ರಮೋಷನ್ ಅಂದರೆ ಹೋಗ್ಬಿಟ್ಟು ಒಂದು ವೀಡಿಯೋ ಶೂಟ್ ಮಾಡ್ತಾರೆ, ಅಮೌಂಟ್ ಕೊಡ್ತಾರೆ ಅಂತಂದು ಹೇಳ್ತಾರೆ, ಆ ರೀತಿ ಅಲ್ಲ. ಅದ್ರ ಹಿಂದ್ಗಡೆ ತುಂಬ ವರ್ಕ್ ಇರುತ್ತೆ. ಅಪ್ಪ ಈ ಪ್ರಮೋಷನು ಬೇಡ, ಈ ದುಡ್ಡು ಬೇಡ, ಈ ಕೆಲಸನೂ ಬೇಡ ಅನ್ನಿಸ್ಬಿಡುತ್ತೆ. ನೋಡ್ತಾ ಇರ್ಬೋದು ನನ್ನ ಕಣ್ಣು ಯಾವ ರೀತಿ ಇದೆ ಅಂತ ನಿಮ್ಗೆ ಅರ್ಥ ಆಗ್ತಾ ಇದೆ ವಿಡಿಯೋದಲ್ಲಿ. ಆ ರೀತಿ ಆಗ್ಬಿಟ್ಟಿದೆ ಎರಡು ಕಣ್ಣು. ಈಗ ಪಪ್ಪು ಸಾಂಬಾರು ಮಾಡಿಬಿಟ್ಟು ಸರಿ ಬೆಳಗ್ಗೆನೂ ಆಗುತ್ತೆ, ನಾವು ಆ ಕಡೆ ವೀಡಿಯೋ ಶೂಟ್ಗೆ ಹೋಗ್ಬೇಕು ಪಾವಗಡ, ಹಾಗಾಗಿ ಬೆಳಿಗ್ಗೆನೂ ಆಗ್ಬ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಈಗ ಪಪ್ಪು ಸಾಂಬಾರು ಮಾಡಿಬಿಟ್ರೆ ಬೆಳಗ್ಗೆ ರೈಸ್ ಮಾಡ್ಕೊಂಡು ತಿಂದು ಹೋಗ್ಬೋದು. ಅದಕ್ಕೆ ಸಾಂಬಾರು ಮಾಡೋಕ್ಕೆಲ್ಲ ಜೋಡಿಸ್ಕೊಂಡು ಮತ್ತು ಪಾತ್ರೆಗಳಿದ್ದಾವೆ, ಸೊ ಅವನ್ನೆಲ್ಲ ತೊಳೆದ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ ನನಗೆ. ಆಮೇಲೆ ಸ್ವಲ್ಪ ಬಿಗ್ ಬಾಸ್ ನೋಡಿಬಿಟ್ಟು ಅದು ವೀಡಿಯೋ ಎಡಿಟಿಂಗ್ ಅದೆಲ್ಲ ಇಟ್ಕೊಂಡ್ಬಿಡ್ತೀನಿ. ಆಗುತ್ತೆ, ಇವತ್ತು ಲೇಟ್ ಆಗುತ್ತೆ ಮಲಗೋದು. ಓಕೆ, ಈ ವಿಡಿಯೋ ಕೊನೆವರೆಗೂ ನೋಡೋದಲ್ಲ, ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್ ಮುಖಾಂತರ. Thank you for watching. Bye.